ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು. ಬರೆಯೋರ ತವರೂರು, ಕಡೆಯೋರ ಹಿರಿಯೂರು, ನಟಿಸೋರ ನವಿಲೂರು, ನುಡಿಸೋರ ಮೈಸೂರು. ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದ್ದು ಜಟಕ ಬಂಡಿ.
ನಾಡಿನ ಜನತೆಗೆ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಶ್ರೀ ಭುವನೇಶ್ವರಿ ಯುವಕರ ಮಿತ್ರ ಮಂಡಳಿಯವರು ಹನ್ನೊಂದನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಭಾಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಈ ನಾಡ ದೇವತೆ ಎಲ್ಲರಿಗೂ ಆಶೀರ್ವಾದ ಕೊಟ್ಟು ಆಶೀ ಹಾರೈಸಲಿ ಅಂತ ನಾನು ಶುಭ ಕೋರ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರಿನೂ ಈ ಸತಿನೂ ಅದೇ ಅದೇ ರೀತಿ ಮಾಡಬೇಕಾಗಿತ್ತು. ಸ್ವಲ್ಪ ಡೇಟು ಹತ್ರ ಇರೋದ್ರಿಂದ ಸಿಂಪಲಾಗಿ ಮಾಡಿದ್ವಿ. ಬರೋ ವರ್ಷ ಗ್ರ್ಯಾಂಡಾಗಿ ಮಾಡೋ ಪ್ಲ್ಯಾನ್ ಇದೆ.
ಇವತ್ತು ಭುವನೇಶ್ವರಿ ದೇವಿಗೆ ಪೂಜೆ ಸಲ್ಲಿಸಿ ಫ್ಲಾಗ್ ಹಾಸ್ಟಿಂಗ್ ಮಾಡಿ ಸಿಹಿ ವಿತರಣೆ ಮಾಡ್ತಾ ಇದ್ದೀರಾ. ಹೇಳಿ, ಇಲ್ಲಿ ಯಾವ ಥರ ಸಹಕಾರ ಇದೆ ಸ್ಥಳೀಯರದು?
ಸ ಸಂಘದ ವತಿಯಿಂದ ಎಲ್ಲ ರೀತಿ ಸಹಕಾರ ಇದೆ ಸಾರ್ವ ಸಾರ್ವಜನಿಕರದು.
ಹೌದು, ಈಗ ನಿಮ್ಮ ಆಟ ಘಟಕದವ್ರದ್ದು ಯಾವ ಥರ ಇದೆ ಸರ್? ಆಮೇಲೆ ಒಗ್ಗಟ್ಟು ನಾವು ಯಾವ ಥರ ಪ್ರದರ್ಶನ ಮಾಡ್ತಾ ಇದ್ದೀರಾ?
ಎಲ್ಲ ಸ ಸ್ನೇಹಿತರೆಲ್ಲ ಸಹಕಾರ ಮಾಡಿದ್ದಾರೆ ಸರ್.
ರಾಜಾಜಿನಗರ ಶ್ರೀ ಭುವನೇಶ್ವರಿ ಯುವಕರ ವೇದಿಕೆ ಕಡೆಯಿಂದ ಈ ರಾಜ್ಯೋತ್ಸವ ಹಬ್ಬವನ್ನು ಏರ್ಪಡಿಸಲಾಗಿದೆ. ಈ ಪ್ರತಿ ವರ್ಷ ಹತ್ತು ವರ್ಷವೂ ಅದ್ಧೂರಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದು, ಈ ವರ್ಷ ಹನ್ನೊಂದನೇ ವರ್ಷ ಮಾಡ್ತಾ ಇದ್ದೀವಿ. ಈ ವರ್ಷದಲ್ಲಿ ಏನೋ ಒಂದು ಸ್ವಲ್ಪ ಇದ್ರ ಇರೋದ್ರಿಂದ ಸಿಂಪಲಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಮಾಡ್ತಾ ಇದ್ದೀವಿ. ಈ ಅದ್ಧೂರಿಯಾಗಿ ರ್ಯಾಲಿಯನ್ನು ಮಾಡೋಣ ಅಂದ್ಕೊಂಡಿದ್ದೀವಿ. ಇಲ್ಲಿಂದ ಹಿಡ್ದು ರಾಜಾಜಿನಗರ ಒಂದು ರೌಂಡ್ ರ್ಯಾಲಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಈ ಈ ಕಾರ್ಯಕ್ರಮಕ್ಕೆ ನಮ್ಮ ಜಿ ವಿ ನಾಗರಾಜ್ ಅವರು ಯಾವ ಯಾಕೆ ಕೆಲಸ ಆಗಬೇಕು ಅಂತ ಹೋಗಿ ಕೇಳಿದ್ರು ನಮ್ಗೆ ಇಮಿಡಿಯೇಟ್ಲಿ ಮಾಡಿಕೊಡ್ತಾ ಇದೆ, ಸ್ವಾಗತ ಮಾಡ್ತಾ ಇದ್ದಾರೆ.
ಗಳು ಎಲ್ಲ ನಮ್ಮ ರಾಜಾಜಿನಗರ ನಾಲ್ಕನೇ ವಿಭಾಗದಿಂದ ತುಂಬ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ ನಮ್ಮ ಹುಡುಗರು. ಅದೇ ರೀತಿ ಸುತ್ತಮುತ್ತ ಇರೋ ಜನಗಳೆಲ್ಲ, ನಮ್ಮ ಸುತ್ತಮುತ್ತ ಮನೆಗಳವರೆಲ್ಲ ನಮಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬ thanks.
ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಹಕ್ಕ ಬುಕ್ಕರು ಆಡಿದರಿಲ್ಲಿ ಹರುಷದ ಮಳೆಯನ್ನು ಎಲ್ಲೂ ಚೆಲ್ಲಿ ವಿಜಯದ ಕಹಳೆಯ ಊದಿದರು. ನಾಡಿದು ಚಿನ್ನದ.